ನಮಸ್ಕಾರ ವೀಕ್ಷಕರೇ, ಈ ವರ್ಷದ ಎರಡನೇ ಸೂರ್ಯಗ್ರಹಣವು ಇದೇ 2024ರ ಅಕ್ಟೋಬರ್ 2ರಂದು ಸರ್ವಪ್ರೀತ ಅಮಾವಾಸ್ಯೆಯ ದಿನದಂದು ಸಂಭವಿಸುತ್ತಿದ್ದು, ಈ ದಿನಾಂಕದಂದು ಪಿತೃಪಕ್ಷ ಸಮಾಪ್ತಿಯಾಗುತ್ತಿದೆ. ಜ್ಯೋತಿಷಿಗಳ ಪ್ರಕಾರ ಪಿತೃಪಕ್ಷವು ಸೂರ್ಯಗ್ರಹಣದೊಂದಿಗೆ ಕೊನೆಗೊಳ್ಳುವುದು ಒಳ್ಳೆಯದಲ್ಲ. ಇದರ ಪರಿಣಾಮವು ಎಲ್ಲ ರಾಶಿಚಕ್ರ ಚಿಹ್ನೆಗಳ ಮೇಲೆ ಇರುತ್ತದೆ. ನಾವು ತಿಳಿಸುತ್ತಿರುವ ಈ 5 ರಾಶಿಚಕ್ರ ಚಿಹ್ನೆಗಳ ಜನರಿಗೆ ತುಂಬಾ ಋಣಾತ್ಮಕವಾಗಿರುತ್ತದೆ. ಈ ಗ್ರಹಣದಿಂದ ದೊಡ್ಡ ಗಂಡಾಂತರ ಕೂಡಿ ಬಂದಿದೆ. ಯಾವ ರಾಶಿಯವರಿಗೆ ಧನಾತ್ಮಕ ಫಲ ಇದೆ, ಇನ್ನು ಯಾವ ರಾಶಿಯವರಿಗೆ ಋಣಾತ್ಮಕ ಫಲವಿದೆ, ಗ್ರಹಣ ಸಂಭವನೀಯ ಸಮಯ ಏನು, ಗ್ರಹಣ ಯಾವ ದಿನ ಸಂಭವಿಸುತ್ತೆ, ಗ್ರಹಣ ಸಂಭವನೀಯ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು, ಗ್ರಹಣಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ವೀಕ್ಷಕರೇ. ನೀವು ಕೂಡ ದೇವರನ್ನು ಹಾಗೂ ಗ್ರಹಣವನ್ನು ನಂಬುವವರಾಗಿದ್ದರೆ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಹೌದು, ಸೂರ್ಯಗ್ರಹಣವು ವಿಶೇಷ ಖಗೋಳ ಘಟನೆಯಾಗಿದೆ. ಇದು ಜ್ಯೋತಿಷ್ಯದಲ್ಲಿ ಬಹಳ ಪ್ರಾಮುಖ್ಯತೆಯನ್ನ ಹೊಂದಿದೆ. ಗ್ರಹಣದ ಸಮಯದಲ್ಲಿ ಗ್ರಹಗಳ ರಾಹು ಕೇತುಗಳ ಶುಭ ಅಶುಭ ಎಲ್ಲವೂ ಈ ಗ್ರಹಣದ ಸಮಯದಲ್ಲಿ ಆವರಿಸುತ್ತವೆ. ಸೂರ್ಯಗ್ರಹಣದ ಘಟನೆಯು ದೇಶ ಮತ್ತು ಪ್ರಪಂಚ, ಹವಾಮಾನ, ಭೂಕಂಪ, ಸುನಾಮಿನಂತಹ ಘಟನೆಗಳು ಮತ್ತು ಎಲ್ಲ ರಾಶಿಚಕ್ರ ಚಿಹ್ನೆಗಳ ಮೇಲೆ ಪ್ರಭಾವ ಬೀರುತ್ತವೆ. ಮೊದಲಿಗೆ ಸೂರ್ಯಗ್ರಹಣ ಸಂಭವನೀಯ ದಿನ ಹಾಗೂ ಸಮಯ ನೋಡೋದಾದರೆ 2ನೇ ಅಕ್ಟೋಬರ್ 2024ರ ಬುಧವಾರದಂದು 9:12 ಆರಂಭಗೊಳ್ಳಲಿದೆ. ಸುಮಾರು 2 ಗಂಟೆಗಳ ಕಾಲ ಈ ಸೂರ್ಯಗ್ರಹಣ ಗೋಚರಿಸಲಿದೆ. ಇನ್ನು ವೀಕ್ಷಕರೇ, ಈ ಸೂರ್ಯಗ್ರಹಣದಿಂದ ಈ ರಾಶಿಯವರಿಗೆ ದೊಡ್ಡ ಗಂಡಾಂತರ ಸೇರಿದಂತೆ ನಕಾರಾತ್ಮಕ ಪ್ರಭಾವ ಬೀರಲಿದೆ. ಆ ರಾಶಿಗಳು ಯಾವುವು ಎಂದು ಒಂದೊಂದಾಗಿ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಈ ರಾಶಿಯ ಜನರ ಆತ್ಮ ಸ್ಥೈರ್ಯ ಮತ್ತು ನೈತಿಕ ಸ್ಥೈರ್ಯ ಕಡಿಮೆಯಾಗಲಿದೆ. ನಿಮ್ಮ ಆದಾಯ ಕಡಿಮೆಯಾಗಬಹುದು. ಇದೀಗ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬೇಡಿ, ನೀವು ಹಣವನ್ನು ಕಳೆದುಕೊಳ್ಳಬಹುದು. ಉದ್ಯೋಗಗಳಿಗೆ ಸಂಬಂಧಿಸಿದ ಜನರು ಮಾನಸಿಕ ತೊಂದರೆಯಲ್ಲಿ ಉಳಿಯುತ್ತಾರೆ. ಎರಡನೆಯದಾಗಿ ಮಿಥುನ ರಾಶಿ. ಈ ರಾಶಿಯ ಜನರ ಸ್ವಭಾವದಲ್ಲಿ ಬದಲಾವಣೆ ಇರುತ್ತದೆ. ನಿಮ್ಮ ಸ್ವಭಾವದಲ್ಲಿ ಕೋಪ ಹೆಚ್ಚಾಗಲಿದೆ. ಯಾರೊಬ್ಬರ ಸಲಹೆಯ ಮೇರೆಗೆ ತೆಗೆದುಕೊಂಡ ಯಾವುದೇ ಹೆಜ್ಜೆಯು ನಷ್ಟಕ್ಕೆ ಕಾರಣ ಆಗಬಹುದು. ಇನ್ನು ಕಚೇರಿಯಲ್ಲಿ ಸಹೋದ್ಯೋಗಿಯೊಂದಿಗೆ ವಾದ ವಿವಾದ ಮಾಡಬೇಡಿ. ಆರೋಗ್ಯದಲ್ಲಿ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ಇನ್ನು ಮೂರನೆಯದಾಗಿ ಕರ್ಕಾಟಕ ರಾಶಿ. ಈ ರಾಶಿಯ ಜನರು ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯನ್ನ ಪಡೆಯದೇ ಇರುವುದ ಕಾರಣ ತೀವ್ರ ಒತ್ತಡವನ್ನ ಅನುಭವಿಸುತ್ತಾರೆ. ಮನಸ್ಸು ದುಃಖಿತವಾಗಿರುತ್ತೆ. ಗುರಿ ಸಾಧಿಸಲು ವಿಳಂಬವಾಗುತ್ತೆ. ವ್ಯಾಪಾರಕ್ಕೆ ಇದು ಉತ್ತಮ ಸಮಯವಲ್ಲ. ಮಾರಾಟವಾದ ಸರಕುಗಳ ಬೆಲೆಯನ್ನ ಸ್ವೀಕರಿಸುವಲ್ಲಿ ವಿಳಂಬ ಆರ್ಥಿಕ ಬಿಕ್ಕಟ್ಟು ಹೆಚ್ಚಿಸಬಹುದು. ನಾಲ್ಕನೆಯದಾಗಿ ಸಿಂಹ ರಾಶಿ. ಈ ರಾಶಿಯ ಜನರಿಗೆ ತುಂಬಾ ಸವಾಲಿನ ಸಮಯವಾಗಿರುತ್ತದೆ. ವ್ಯಾಪಾರದಲ್ಲಿ ಅಸ್ಪಷ್ಟ ನಿರ್ಧಾರಗಳು ಹಣಕಾಸಿನ ನಷ್ಟವನ್ನ ಹೆಚ್ಚಿಸಬಹುದು. ವ್ಯಾಪಾರದಲ್ಲಿ ಏರಿಳಿತಕ್ಕಿಂತ ಹೆಚ್ಚಿನ ಏರಿಳಿತಗಳು ಕಂಡು ಬರುತ್ತವೆ. ಭೂಮಿ ಅಥವಾ ಮನೆ ಖರೀದಿಯಲ್ಲಿ ಆತುರ ಪಡಬೇಡಿ, ವಂಚನೆಯ ಅಪಾಯವಿದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಈ ರಾಶಿಯ ವ್ಯಕ್ತಿಗಳಿಗೆ ಹಣಕಾಸಿನ ವಿಷಯಗಳಲ್ಲಿ ಅಜಾಗರೂಕತೆಯು ದೊಡ್ಡ ಆರ್ಥಿಕ ನಷ್ಟಕ್ಕೆ ಕಾರಣವಾಗಬಹುದು. ಗ್ರಾಹಕರ ಸಂಖ್ಯೆ ಕಡಿಮೆಯಾಗುವುದರಿಂದ ವ್ಯಾಪಾರದಲ್ಲಿ ನಷ್ಟವಾಗಬಹುದು. ಮನೆಯಲ್ಲಿ ಅಸ್ಥಿರತೆ ವಾತಾವರಣವಿರುತ್ತೆ. ಕೆಲವು ವಿಷಯಗಳಲ್ಲಿ ಸಂಬಂಧಿಕರೊಂದಿಗೆ ಜಗಳವಾಗಬಹುದು. ನಾವು ತಿಳಿಸಿರುವ ಈ ವಿಡಿಯೋದಲ್ಲಿ ಎಲ್ಲ ರಾಶಿಯವರು ಜಾಗೃತೆಯಿಂದ ಇರುವುದು ಉತ್ತಮ. ಇನ್ನುಳಿದ ರಾಶಿಯವರಿಗೆ ಯಾವುದೇ ರೀತಿಯ ಗಂಡಾಂತರ ಇಲ್ಲ. ಹೀಗಾಗಿ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿ ಯಾವುದು ಹಾಗೂ ಹರಿ ಓಂ ಎಂದು ಕಾಮೆಂಟ್ ಮಾಡಿ ತಿಳಿಸಿ.